ಮೊದಲ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದರೆ Monetization ಮಾಡಿಸ್ಕೊಂತೀರಾ, ಅದಾದಮೇಲೆ ಅರ್ನಿಂಗ್ ಮಾಡೋದೇ ಒಂದು ದೊಡ್ಡ ಸಾಧನೆ. ಓಕೆ, Monetization ಮಾಡ್ಕೊಳೋದೆಲ್ಲ ಸಾಧನೆನೇ ಅಲ್ಲ. ಈಗ ದುಡ್ಡು ಕೊಟ್ಟರೆ ನಾವು ಮಾಡ್ಕೊಡ್ತಾ ಇದೀವಿ, ತುಂಬ ಜನ ಮಾಡ್ಕೊಡ್ತಾ ಇದ್ದಾರೆ. ಓಕೆ, ಅದರಲ್ಲಿ ಟೆಕ್ ಚಾನಲ್ ನಾವೇ ಮಾಡ್ಕೊತಾ ಇರೋದು. 1K subscribers 4000 watch hours ಈಸಿಯಾಗಿ ಕಂಪ್ಲೀಟ್ ಮಾಡ್ಕೊಡ್ತಾ ಇದೀನಿ, ವಾರಂಟಿನೂ ಕೊಡ್ತಾ ಇದೀನಿ, ಗ್ಯಾರಂಟಿನೂ ಕೊಡ್ತಾ ಇದೀನಿ. ಓಕೆ, ಇಲ್ಲಿ ಇದು ಬಿಡೋಣ. ಈಗ ಇಲ್ಲಿ ಒಬ್ರು ಚಾನಲ್ ಹೇಳ್ತೀನಿ, ಯಾಕೆ ಇದನ್ನ ವಿಡಿಯೋ ಮಾಡ್ತೀನಿ ಅಂತ ನಿಮ್ಗೆ ಆಮೇಲೆ ಲಾಸ್ಟ್ ಏನಪ್ಪಾ ಅಂದ್ರೆ, ಒಬ್ರು ಕಮೆಂಟ್ ಆಗಿರೋ ದೊಡ್ಡ ಯೂಟ್ಯೂಬರ್ಗೆ, ನನ್ನ ಚಾನಲ್ ಸೇಲ್ಗಿದೆ, ದಯವಿಟ್ಟು ಯಾರನ್ನ ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು, ನನ್ನ ಕಾಂಟ್ಯಾಕ್ಟ್ ನಂಬರ್ ನನ್ನ ವಿಡಿಯೋಸಲ್ಲಿ ಇರುತ್ತೆ, ನನ್ನ ಇದ್ರಲ್ಲಿ ಚಾನಲ್ ಅಂತರು. ನಾವು ಹೋದೋ ಕಮೆಂಟ್ ನೋಡ್ದೋ, ಅಲ್ಲಿ ನಂಬರ್ ಇತ್ತು, ತಗೊಂಡು ನಂಬರ್ನ ಅಲ್ವಾ ಭರತ್?
ಹೌದು.
ತಗೊಂಡು ಭರತ್ ಏನು ಮಾಡ್ದ, ನೋಡೋಣ ಇರು ಪಾಪ ಎಷ್ಟಕ್ಕೆ ಕೊಡ್ತಾರೆ ಅಂತ ನೋಡೋಣ ಅಂದ್ಬಿಟ್ಟು ಕಮೆಂಟು ಕೂಡ ಆಗ್ದ. ಓಕೆ, ಕಮೆಂಟ್ ಆಗಿದ್ದಕ್ಕೆ ಅವರು ಆನ್ಸರ್ ಮಾಡಿದ್ರು, ಮೇಡಮ್ ಎಷ್ಟಕ್ಕೆ ಚಾನಲ್ ಸೇಲ್ ಇದೆ, ನೀವು ಹೇಳಿ ಎಷ್ಟು ಕೊಡ್ತೀರಾ ಅಂದರು. ನಾವು ಇಲ್ಲ ನಿಮ್ಮ ಚಾನಲ್ವಾ ನೀವೇ ಹೇಳಿ ಮೇಡಮ್ ಅಂತ ಹೇಳ್ದು. ಹಂಗೆ ಮಾತುಕತೆ ನಡೀತು. ಅವರು ಏನು ಮಾಡಿದ್ರು, ನನ್ನ ಚಾನಲ್ ತುಂಬಾ ಖರ್ಚು ಮಾಡಿದ್ದೀನಿ ಸರ್ ಅಂದರು. ನಾನು ಚಾನಲ್ ನೋಡಿದ್ರೆ ಏನು ಖರ್ಚಿಲ್ಲ ಅಂದರೆ ಬರೀ ಅವರು ಟೆಕ್ಸ್ಟ್ಗಳು ಇದು ಮಾಡಿ ಇದು ಮಾಡ್ತಿರೋದು, ಅಂದರೆ ಈ ಥರ ಎಲ್ಲ ನನ್ನ ಥರ ಎಲ್ಲ ಸ್ಟುಡಿಯೋ ಗಿಡಿಯೋ ಎಲ್ಲ ಮಾಡ್ಕೊಂಡು ಏನು ವಿಡಿಯೋ ಮಾಡಿದ್ರು, ಅವ್ರು ಏನು ಪೇಸ್ ತೋರಿಸಿ ಏನು ಮಾಡ್ತಾ ಇಲ್ಲ, ಬರೀ ವಾಯ್ಸ್ ಕೊಡ್ತಾಯಿದ್ರು. ಏನು ಖರ್ಚಿರಲ್ಲ ಮೇಡಮ್ ಅಂತ. ಇಲ್ಲ, ನಾನು ಮಾಡಿಷನ್ಗೆ ತುಂಬ ಖರ್ಚು ಮಾಡಿದ್ದೀನಿ ಸರ್, ನಿಮ್ಮ ಚಾನಲ್ ಬೇಕಾದ್ರೆ 30,000 ರೂಪಾಯಿ ಆಗುತ್ತೆ, 30,000 ಗಂಟೆ ಖರ್ಚು ಮಾಡಿದ್ದೀನಿ, ನೀವು ಪರ್ಚೇಸ್ ಮಾಡ್ಬೋದು, 30,000 ಕೊಟ್ಟರೆ ನಾನು ನಿಮ್ಮ ಚಾನಲ್ ID ಎಲ್ಲ ಪಾಸ್ವರ್ಡ್ ಕೊಡ್ತೀನಿ, ನಿಮ್ದು ಏನಿದೆ ನೀವೇ ಮಾಡ್ಕೊಳ್ಳಿ, ಪೂರ್ತಿ ಅಥಾರಿಟಿ ನಿಮಗೆ ಕೊಟ್ಬಿಡ್ತೀವಿ ಅಂತ ಹೇಳಿದ್ರು. ನಂಗೆ ನಗು ಬಂತು, 30,000 ರೂಪಾಯಿ ಖರ್ಚು ಮಾಡಿದಿರಲ್ಲ ಮೇಡಮ್, ಈಗ ಯಾಕೆ ಮಾಡ್ತಾ ಇದೀರ ಅಂದರೆ ವ್ಯೂಸ್ ಅವ್ರ ಚಾನಲಲ್ಲಿ ಬರೀ 50 ವ್ಯೂಸು ಹೋಗ್ತಾ ಇಲ್ಲ. ಓಕೆ, ಅವ್ರ ಚಾನಲ್ ಹೇಳ ತೋರ್ಸೋಕೆ ಇಷ್ಟಪಡಲ್ಲ. ಓಕೆ, ಈ ಥರ ಇದೆ, ನಾನು ಕೊಡ್ತಾ ಇದೀನಿ ತಗೊಳ್ಳಿ, ನಾನು ಇಷ್ಟೊಂದು ಖರ್ಚು ಮಾಡಿದ್ದೀನಿ ಅಂದರು. Monetization ಅವ್ರದ್ದು ರಿವ್ಯೂಸ್ ಕಂಟೆಂಟ್ ಅದು ಇದು ಏನೋ ಆಳೋಗಳು ಬಂದಿದೆ, ಯಾರ ಹತ್ರ ಹೋಗಿದ್ದಾರೆ 5,000 10,000 20,000 ಅಂತ ಕಿತ್ಕೊಂಡು ಚೆನ್ನಾಗಿ ಅವ್ರಿಗೆ Monetization ಏನೋ ಲಾಸ್ಟಲ್ಲಿ ಫೈನಲಿ ಮಾಡಿಕೊಟ್ಟಿದ್ದಾರೆ. ಅಲ್ಲಿ 30,000 ಖರ್ಚು ಮಾಡೋಂಥ ಅವಶ್ಯಕತೆ ಏನಿತ್ತು? ಓಕೆ, ಇವಾಗ ನಾವು ಕೂಡ ನೋಡಿ ಇಷ್ಟೊಂದು ಮೊಬೈಲಲ್ಲಿ ವಾಚ್ ಅವರ್ ಕೊಡ್ತಾ ಇದೀವಿ. ವಾಚ್ ಅವರ್ ನಮ್ಮ ಜೀನಿಯನ್ watch hour. Okay, 1 year warranty ಕೊಡ್ತಿದ್ದೀನಿ ನಾನು. ವಾಚ್ ಅವರ್ ಇವಾಗಲೂ ನಡೀತಾ ಇದೆ, ವಾಚ್ ಅವರ್ ನಿಮ್ಗೆ ಕಾಣಿಸಲ್ಲ, ಇಲ್ಲ ನಡೀತಾ ಇದೆ ವಾಚ್ ಅವರ್, ಪ್ಲೇ ಆಗಿದೆ ವಿಡಿಯೋಗಳು. ವಾಚ್ ಅವರ್ ಕೊಟ್ಟ ಮೇಲೆ ಇಷ್ಟು ಅಮೌಂಟ್ ನೀವು ಖರ್ಚು ಮಾಡಿದ್ಮೇಲೆ ನಿಮ್ಮ ಚಾನಲ್ನಲ್ಲಿ ಅಟ್ಲೀಸ್ಟ್ ಒಂದು 150 ಒಂದು 200 300 ವ್ಯೂ ಬೇಡವಾ ಅಲ್ವಾ ಭರತ್?
ಹೌದು.
ಒಂದು ನಾವು ಆಲ್ರೆಡಿ ವಿಡಿಯೋ ಮಾಡಿದೀವಿ, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀನಿ ನೋಡಿ ಆ ಲೋಗೋ, ಇದು Thumbnail ಪ್ಲಸ್ ನಿಮಗೆ ಟ್ಯಾಗ್ ಮಾಡ್ಬಿಡು ಭರತ್. ನೋಡಿ ಆ ವಿಡಿಯೋ ಹೋಗಿ ನೋಡಿ, ಲಾಂಗ್ ವಿಡಿಯೋದಲ್ಲಿ ಶಾರ್ಟ್ ವಿಡಿಯೋ ಎಷ್ಟು ಅರ್ನ್ ಮಾಡ್ಬೋದು ಅಂತ ವಿತ್ ಪ್ರೂಫ್ ಸಮೇತ ವಿಡಿಯೋ ಮಾಡಿದ್ದೀವಿ. ಓಕೆ, ಮಿನಿಮಮ್ ನಿಮಗೂ ಚಿಕ್ಕ ವಿಡಿಯೋ 3-4 ನಿಮಿಷ ಆದರೆ 2,000 ವ್ಯೂ $1. ದೊಡ್ಡ ವಿಡಿಯೋ 15-20 ನಿಮಿಷ ವಿಡಿಯೋ ಮಾಡಿದೆ, ಅದರಲ್ಲಿ ಅರ್ಧ ವಿಡಿಯೋ ನೋಡ್ತಾ ಇರೋ ಜನ 7ರಿಂದ 8 ನಿಮಿಷ, ಅದಕ್ಕೆ ನಿಮಗೆ 1000ಕ್ಕೆ $1 ಆಗುತ್ತೆ. ಇದು ನೆನಪಲ್ಲಿ ಇಟ್ಕೊಳ್ಳಿ, ಯಾವ ಯೂಟ್ಯೂಬರ್ ಹೇಳಲ್ಲ ಕರೆಕ್ಟಾಗಿ, ನಾನು ಹೇಳ್ತಾ ಇದ್ದೀನಿ, ಇದು ಕರೆಕ್ಟ್ 100% ಥ್ರೂ. ಬೇರೆ ಇನ್ನೂ ಬೇರೆ ಪ್ರೂಫ್ಸ್ ಅಂತ ತೋರಿಸ್ಬೇಕಾದ್ರೆ ಬನ್ನಿ ನೀವು ಕೆಂಗೇರಿಗೆ, ನಾನು ತೋರಿಸ್ತೀನಿ, ಬೇಜಾನ್ ಚಾನಲ್ಗಳು ಇರುತ್ತೆ, ತೋರಿಸ್ತೀನಿ. ಈ ರೀತಿಯಾಗಿ ನೀವು 1000 ವ್ಯೂಸು ತೊಗೊಳ್ಳಿಲ್ಲ ಅಂದರೆ 50 ವ್ಯೂಸು ದಾಟ್ತಾ ಇಲ್ಲ ಅಂದಮೇಲೆ 30,000 ರೂಪಾಯಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಚಾನಲ್ Monetization ಮಾಡ್ಕೊಳೋದು ಏನಕ್ಕೆ? ಇವಾಗ ನೋಡಿ, ಯಾರೆಲ್ಲಾರು ಕೇಳ್ಕೊಂಡು ಕೂತಿದ್ದಾರೆ. ಲಾಸ್ಟ್ಗೆ ಎಷ್ಟಕ್ಕೆ ಬಂದಿದ್ದಾರೆ ಅಂದರೆ 20,000 ಆದ್ರೂ ಕೊಡಿ ಸರ್ ಅಂತ ಹೇಳ್ತಿದ್ದಾರೆ. $7 ಆಗಿದೆ. ಎಷ್ಟು ತಿಂಗಳಿಗೆ $7? $8 ಆಗಿದೆ, $8 ಆಗಿದೆ ಅಂದರು. 7 ತಿಂಗಳಿಗೆ. ಅಲ್ಲಿ ತಿಂಗ್ಳಿಗೆ $1 ಆಯಿತು. ತಿಂಗ್ಳಿಗೆ $1 ಅಂದರೆ 88 ರೂಪಾಯಿ. ಈಗಿನ ಒಂದು ಪರಿಸ್ಥಿತಿ 88 ರೂಪಾಯಿ ದುಡಿಯೋಕ್ಕೆ 30,000 ರೂಪಾಯಿ ಖರ್ಚು ಮಾಡ್ಬೇಕಾ ತಿಂಗಳಿಗೆ? ನೀವೇ ಯೋಚನೆ ಮಾಡಿ. ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಾ ಕೆಲವು ಯೂಟ್ಯೂಬರ್ಸ್ಗಳು. ಯಾರು ಈ ಥರ ಎಲ್ಲ ಬಿಡಿಸಿ ಹೇಳಲ್ಲ. ನಾನು ಎಲ್ಲರಿಗೂ ಬಿಡಿಸಿ ಹೇಳ್ತಾ ಇದ್ದೀನಿ. ಓಕೆ, ಬಿಡಿಸಿ ಹೇಳ್ಬಿಟ್ಟೆ ನೋಡಿ ನಿಮಗೆ Views ಬರ್ತಿಲ್ಲ, ಇನ್ನೊಂದು ಸ್ವಲ್ಪ ಟ್ರೈ ಮಾಡ್ಬಿಟ್ಟು ಆಮೇಲೆ ಬನ್ನಿ, ವಾಚ್ ಅವರ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅವ್ರು ಇಲ್ಲ, ವಾಚ್ ಅವರ್ ಕೊಡಿ ಅಂತಾರೆ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು, ಅವ್ರುಗಳಿಗೋಸ್ಕರನೇ. ಓಕೆನಾ, ನಿಮ್ಗಳಿಗೋಸ್ಕರನೇ ಮಾಡ್ತಾ ಇರೋದು. ವಾಚ್ ಅವ್ರು ತೊಗೊಂಡು ಸಬ್ಸ್ಕ್ರೈಬರ್ ತೊಗೊಂಡು ದೊಡ್ಡ ವಿಷಯ ಅಲ್ಲ. ಲೈವಲ್ಲಿ ಆನ್ ಮಾಡ್ಕೊಂಡು ಆ ಫ್ರೆಂಡ್ ಜೊತೆ ಇದ್ದು ಈ ಫ್ರೆಂಡ್ ಜೊತೆ ಇದ್ದು ಆಮೇಲೆ ಆ Monetization ಆದ್ಮೇಲಂತೂ ಆಮೇಲೆ ಡಾಲರ್ ಮಾಡ್ಕೊಂಡು ನೋಡಬೇಕು. ಹೇಳಿದ್ರೆ ನಾವು ಮೆಂಬರ್ಶಿಪ್ ಟು ಮೆಂಬರ್ಶಿಪ್ ಯೂಸ್ ಮಾಡೋದು, ಅಲ್ಲಿ 30% ನಮ್ಮದೇ ದುಡ್ಡು ಹೋಗುತ್ತೆ ಯೂಟ್ಯೂಬ್ಗೆ.
ಹೌದು.
ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಕನ್ನಡ ಯೂಟ್ಯೂಬರ್ಸ್. ನನ್ಗೆ ಎಲ್ಲಿ ಹೋಗ್ತಿದೆ ಕನ್ನಡ ಯೂಟ್ಯೂಬರ್ಸ್ ಅಂತ ನನಗೆ ಅದೇ ಅರ್ಥ ಆಗ್ತಾ ಇಲ್ಲ. ನೀವು ಇನ್ವೆಸ್ಟ್ ಮಾಡ್ತಾ ಇರೋದು ಏನಕ್ಕೋಸ್ಕರ? ಏನೋ ದುಡಿಯೋದಕ್ಕೋಸ್ಕರ ಇನ್ವೆಸ್ಟ್ಮೆಂಟ್. ಇವಾಗ ನಾವು ಇಲ್ಲಿ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದೀನಿ ಮೊಬೈಲ್ ಏನಕ್ಕೋಸ್ಕರ? Views ಬರುತ್ತೆ ಅಂತ ಮಾಡಿದೆ, ಆಗ್ಲಿಲ್ಲ. ಬಟ್ ಅದನ್ನೇನೇ ಮಾಡಿದೆ, ಉಪಯೋಗಿಸ್ಕೊಂಡೆ, ವಾಚ್ ಅವ್ರಿಗೋಸ್ಕರ ಉಪಯೋಗಿಸ್ಕೊಂತಾ ಇದ್ದೀನಿ. ಸಿಮ್ ಎಲ್ಲೆಲ್ಲಿಂದ ಕಳಿಸ್ತಾರೆ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ತುಂಬ ಔಟ್ ಸೈಡ್ ಇಂದೆಲ್ಲ ಸಿಮ್ ಕಳಿಸ್ತಾ ಇದ್ದಾರೆ ನನಗೆ. ಸರ್ ತೊಗೊಳ್ಳಿ ಸಿಮ್ ತೊಗೊಳ್ಳಿ, ಮೊಬೈಲ್ ಹಾಕ್ಬಿಟ್ಟು ನನ್ಗೆ ವಾಚ್ ಅವ್ರು ಕೊಡಿ ಅಂತಾನು ಮಾಡ್ತಾ ಇದ್ದಾರೆ. ಸಪೋರ್ಟ್ ಚೆನ್ನಾಗಿ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಯಿತು. ಬಟ್ ನಾನು ಹೇಳ್ತಿರೋದು ಏನಪ್ಪ ಅಂದರೆ, ನೀವು ವ್ಯೂಸೇ ಬರ್ತಿಲ್ಲ ಅಂದರೆ Monetization ಮಾಡ್ಕೊಂಡು ಏನು ಮಾಡ್ತೀರಾ? 1000 ವ್ಯೂ ಬಂದರೆ ಅದು ಅಟ್ಲೀಸ್ಟ್ ಒಂದು ಅರ್ಧ ಡಾಲರ್ ಅದು ಆಗುತ್ತೆ. ಒಂದು 3-4 ನಿಮಿಷದ ವಿಡಿಯೋ ಹಾಕ್ರೆ ನೀವು, ಇಲ್ಲ ಅಂದ್ರೆ ಅದು ಇಲ್ಲ. ಓಕೆನಾ? ನೀವು ಇಷ್ಟು ಪ್ರಯತ್ನ ಪಡಲಿಲ್ಲ, ಅಷ್ಟು ವ್ಯೂಸ್ ಬರಲಿಲ್ಲ ಅಂದರೆ Monetization ಮಾಡ್ಕೊಂಡು ಏನು ಸಾಧನೆ ಮಾಡ್ದಂಗೆ ಆಯ್ತು? ನೀವೇ ಯೋಚನೆ ಮಾಡಿ, ಏನು ಸಾಧನೆ ಮಾಡ್ದಂಗೆ ಆಯಿತು? ಏನೂ ಇಲ್ಲ, ವೇಸ್ಟ್. ಮೆಂಬರ್ಶಿಪ್ ಟು ಮೆಂಬರ್ಶಿಪ್, ಅವ್ರ ಮೆಂಬರ್ಶಿಪ್ ನೀವು ತೊಗೊಬೇಕು, ನಿಮ್ಮ ಮೆಂಬರ್ಶಿಪ್ ಅವ್ರು ತೊಗೊಬೇಕು. ಏನು ಸುಖ ಬಂತು? ನೀವು ದುಡ್ಡನ್ನ ನೀವೇ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಆಯ್ತು. ಮತ್ತೆ ನಿಮ್ಮ ದುಡ್ಡು ಹಾಕಿ ನೀವೇ ಎತ್ಕೊಂಡ್ರೆ ಅದ್ರಲ್ಲಿ 30% ನಿಮ್ಮದೇ ಕಟ್ಟಾಗ ವೇಸ್ಟ್ ಅಲ್ವಾ ಇದು? ಅದಕ್ಕೋಸ್ಕರ ಹೇಳ್ತಾ ಇರೋದು ನಿಮಗೆ, ದಯವಿಟ್ಟು ಸ್ವಲ್ಪ ಚಾನಲ್ನ ಗ್ರೋತ್ ಮಾಡ್ಕೊಳ್ಳಿ. ಓಕೆ, ಗ್ರೋತ್ ಮಾಡಿಕೊಂಡು ಆಮೇಲೆ ನಮ್ಮ ಹತ್ರ ಬಂದರೆ ಒಂದು 1000 2000 ವಾಚರ್ ಇದ್ದರೆ ನಾವು ಕೊಡೋಕೆ ಈಸಿ ಆಗುತ್ತೆ. ನೀವು ಆ ಒಂದು ಅಷ್ಟು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿರೋ ಆ ವಾಚ್ ಅವರ್ನ ನಿಮಗೂ ಒಂದು ಅರ್ಹತೆ ಇರುತ್ತೆ. ಹಾಗಾದ್ರೆ ಅಷ್ಟು ನೀವು ಅರ್ನಿಂಗ್ ಮಾಡ್ಬೋದು. ಇಲ್ಲ ಅರ್ನಿಂಗೇ ಮಾಡೋಕ್ಕಾಗಲ್ಲ ಅಂದಮೇಲೆ ಈ ರೀತಿ ತುಂಬ ಚಾನಲ್ಗಳು ಈಗ ಸೇಲ್ಗಿದೆ. ಓಕೆನಾ? ನಾನು ಕೊಟ್ಬಿಡ್ತೀನಿ ಚಾನಲು, ನಂಗೆ ವೇಸ್ಟು, ನಂಗೆ ಗೊತ್ತಾಯ್ತು, ಈಗ ಯೂಟ್ಯೂಬ್ ಬಗ್ಗೆ ಗೊತ್ತಾಗ್ತಿದೆ ಅಂದ್ಬಿಟ್ಟು ನಾನು ಆ ವಿಡಿಯೋ ಕಳಿಸ್ಮೇಲೆ ಅದು ಲಾಂಗ್ ವಿಡಿಯೋ ಶಾರ್ಟ್ ವಿಡಿಯೋದಲ್ಲಿ ಇತ್ತು ಪ್ರೂಫ್ ಸಮೇತ ಅರ್ನಿಂಗ್ ಎಷ್ಟು ಅಂತ ತೋರಿಸ್ಬಿಟ್ಟಿದ್ದೀನಿ. ಆ ವಿಡಿಯೋನ ಅವ್ರಿಗೆ ಕಳಿಸ್ತೀನಿ. ಈ ವಿಡಿಯೋನ ನೋಡಿರಲಿಲ್ಲ ಸರ್, ಇಷ್ಟು ವ್ಯೂಸ್ ನನ್ಗೆ ಬರ್ತಾನೆ ಇಲ್ಲ, ಏನು ಮಾಡೋದು, ವ್ಯೂಸೇ ಇಲ್ಲ ಯೂಟ್ಯೂಬ್ನಲ್ಲಿ, ಇಲ್ಲ ಸರ್ ನಾನು ಯೂಟ್ಯೂಬ್ ಕ್ವಿಟ್ ಮಾಡ್ತೀನಿ, ನನಗೆ ಯಾರಿಗಾನ ಸೇಲ್ ಮಾಡ್ಬಿಡಿ ಚಾನಲ್ನ ಅನ್ನೋ ಪರಿಸ್ಥಿತಿಗೆ ಕನ್ನಡ ಯೂಟ್ಯೂಬರ್ಸ್ಗಳು ಈಗ ಬರ್ತಾ ಇದ್ದಾರೆ. ಕಾರಣ ವ್ಯೂಸ್ ಇಲ್ಲ. ಅದನ್ನೇ ಹೇಳ್ತಿದ್ದೆ, ಫಸ್ಟು ನೀವು ಚಾನಲ್ನ ಗ್ರೋತ್ ಮಾಡ್ಕೊಂಡ್ರೆ, ಚಾನಲ್ನ ವೈರಲ್ ಮಾಡ್ಕೊಂಡಾಗ ಆಟೋಮೆಟಿಕ್ ವಾಚ್ ಅವರ್ ಆಗುತ್ತೆ. ಅಟ್ಲೀಸ್ಟ್ ಒಂದು 300-200 ವ್ಯೂಸು ಬರ್ತಿಲ್ಲ ಅಂದರೆ ಎಲ್ಲಿಂದ ನೀವು ಡಾಲರ್ ಸಂಪಾದನೆ ಮಾಡ್ತೀರಾ? ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದು. Monetization ಮಾಡ್ಕೊಂಡು ದೊಡ್ಡ ವಿಷಯನೇ ಅಲ್ಲ. ಎಂಥವ್ನು ಕೂಡ ಗಾರ್ಮೆಂಟ್ಸ್ಗಳು ಕೂಡ 10,000 ರೂಪಾಯಿ 5,000 ರೂಪಾಯಿ ಕೊಟ್ಟು ಚಾನಲ್ನ Monetization ಮಾಡ್ಕೊಬೋದು ಅಂತ ಪರಿಸ್ಥಿತಿಲಿ ಈಗ ಯೂಟ್ಯೂಬು ಇದೆ. ಯಾಕಂದರೆ ಆ ಥರ ವಾಚ್ ಅವರ್ಗಳು ಕೊಡೋರು ಇದ್ದಾರೆ.
ನಾವು ಸೇರಿ. ಓಕೆ, ಆದ್ರೆ ಏನು ಸುಖ ಬಂತು ಹೇಳ್ತಿರೋದು? ಏನು ಸುಖ ಬಂತು? ನೀವು ಅರ್ನಿಂಗ್ ಮಾಡೋಕ್ಕೋಸ್ಕರ ತಾನೇ ನೀವು ಚಾನಲ್ನ ಮಾಡ್ಕೊಂಡಿದ್ದು. ವಿಡಿಯೋನೂ ಹಾಕಲ್ಲ ಸರಿಯಾಗಿ, ಒಂದು ವಾರಕ್ಕೆ ಒಂದು ಹಾಕೋದು. ನೋಡಿ, ಒಬ್ರದ್ದು ತೋರಿಸ್ತಾನೆ ಚಾನಲ್, ಇವ್ರಿಗೆ ಫೋನ್ ಮಾಡಿ ಹೇಳ್ದೋ ದಿವ್ಯಾ 1 ಅವರ ಅಂತ. ನಾವು ಹತ್ರನೇ ಚಾನಲ್ Monetization ಮಾಡಿಸ್ಕೊಂಡಿದ್ರು. ಫೋನ್ ಮಾಡಿ ಹೇಳಿದೀವಿ ಇವ್ರಿಗೆ, ಮೇಡಮ್ ನಿಮ್ಮ ಚಾನಲ್ ಡಿಮಾನಿಟೈಸೇಷನ್ ಆಯ್ತು, 6 ತಿಂಗಳಿಂದ ವಿಡಿಯೋ ಹಾಕಿಲ್ಲ, ದಯವಿಟ್ಟು ವಿಡಿಯೋ ಹಾಕಿ ಅಂದು. ಅಲ್ಲ ಬರತ್ತೋ?
ಹೌದು.
ಬೇರೆ ಇಲ್ಲೂ ಇದೆ ವಾಯ್ಸ್ ಮೆಸೇಜ್, ಬೇಕಾದ್ರೆ ನಾನು ನಿಮ್ಗೆ ಕಳಿಸ್ತೀನಿ, ತಕ್ಕೊಡು ಬರತ್ತೆ ತಲೆ ಗಂಟ ವಾಯ್ಸ್ ಮೆಸೇಜ್ ತೋರಿಸ್ತೀನಿ ಬರತ್ತೆ ನಂಗೆ ಹೇಳಿದ್ವಿ. ಆಗೋಗುತ್ತೆ ಚಾನಲ್ ಬೇರೆ ಸೇಲ್ ಮಾಡಂಗಿದ್ರೆ ಸೇಲ್ ಮಾಡಿ. ಈಗ ಅವಾಗ ಅವ್ರು ಮಾಡಿಸ್ಕೊಂಡಿದ್ದು 1 ಇಯರ್ ಬ್ಯಾಕು, ಅವಾಗ ತುಂಬ ಕಮ್ಮಿ ಇತ್ತು, ಈಗ ಜಾಸ್ತಿ ಆಗಿದೆ Monetization ವಾಚ್ ಅವರ್ಸ್ ಎಲ್ಲ. ಪ್ರೈಸು ಕೊಟ್ಬಿಡಿ ಅಥವಾ ಅಂತಾನೂ ಕೇಳ್ದು, ಇಲ್ಲ ನಾನು ಕೊಡಲ್ಲ ಅಂದ್ರು. ಸುಮ್ಮನೆ ಇಟ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ದಾರೆ. ಬೇರೆ ನೋಡಿ, ನಾನು ಅವಾಗ ಆಡಿಯೋನೂ ಹಾಕಿ ಕಳಿಸ್ತೀನಿ ನಿಮಗೆ, ನಾನು ಸುಳ್ಳು ಹೇಳ್ತೀನಿ ಅಂದರೆ.
ಇನ್ನೊಂದ್ ವಾರದಲ್ಲಿ ನಿಮ್ ಚಾನಲ್ ಡಿಮಾನಿಟೈಸೇಷನ್ ಆಗ್ಬಿಡುತ್ತೆ. Because ನಾನು ನಿಮ್ ಚಾನಲ್ ಚೆಕ್ ಮಾಡಿ ನೋಡಿದೆ, 5 ಮಂತ್ಸ್ ಆಯ್ತು ವಿಡಿಯೋ ಹಾಕಿ, 6 ಮಂತ್ಸ್ ಆಗೋದ್ರೆ ನಿಮ್ ಚಾನಲ್ ಡಿಮಾನಿಟೈಸೇಷನ್ ಆಗೋಗುತ್ತೆ. ಇಲ್ಲಾಂದ್ರೆ ಅಕ್ಕ, ನಿಮ್ ಚಾನಲ್ ನ ಸೇಲ್ ಮಾಡೋಗಿದ್ರೆ ಸೇಲ್ ಮಾಡಿ, ನಾವು ನಿಮ್ ಚಾನಲ್ ನ ಪರ್ಚೇಸ್ ಮಾಡ್ತೀವಿ.
ಸಾಕಾ? ಓಕೆನಾ? ಕೇಳಿಸ್ಕೊಂಡ್ರಲ್ಲ, 5 ತಿಂಗಳಿಂದ ವಿಡಿಯೋ ಹಾಕಿಲ್ಲ. ಅವಾಗಲೇ ನಾವು ಚಾನಲ್ ನೋಡಿ ಎಲ್ಲರೂ ಅಬ್ಸರ್ವ್ ಮಾಡ್ತಾ ಇರ್ತೀವಿ ನಾವು. ಯಾಕಂದ್ರೆ ನಾವು ಚಾನಲ್ Monetization ಮಾಡ್ಕೊಡೋದಲ್ಲ ಅದು ಮುಖ್ಯ. ನಮ್ಮ ಕೈದೊಳಗೆ ಹೋಗಿದಾರೆ ಅಂದಮೇಲೆ ಅವರು ಅದರಿಂದ ದುಡ್ಕೊಂಡು ತಿಂತಿದಾರಾ ಇಲ್ವಾ, ಪಾಪ ಏನು ಮಾಡ್ಕೊಂಡಿದಾರೆ, ಅವ್ರಿಗೇನೋ ಒಂದು ಹೆಲ್ಪ್ ಮಾಡೋಣ ಅಂತ ನಾವು ನೋಡ್ತಾ ಇರ್ತೀವಿ. ನೋಡಿದ್ರೆ ಚಾನಲ್ ವಿಡಿಯೋನೇ ಆಗ್ತಾ ಇಲ್ಲ. ಆಗ್ತಿದ್ದಕ್ಕೆ ನಾವು ಈ ಥರ ಮೆಸೇಜ್ ಮಾಡಿದ್ಕೆ ಆನ್ಸರ್ ಬರಲಿಲ್ಲ. ಹೋಗ್ಲಿ ಕಾಲ್ ಮಾಡಿ ಹೇಳಿದ್ಕೆ ನನ್ನ ಇಷ್ಟ, ನಾನು ಹಾಕಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಫೋನ್ ಕಟ್ ಮಾಡಿ. ಈಗ ಅವ್ರ ಚಾನಲ್ ಡಿಮಾನಿಟೈಸೇಷನ್ ಆಗಿದೆ. ಈ ರೀತಿ ಎಲ್ಲ ಮಾಡ್ಕೊಂತಿದ್ದೀರಾ, ಸುಮ್ಮನೆ ದುಡ್ಡನ್ನ ನೀರು ಪೋಲ್ ಮಾಡ್ತಾ ಇದ್ದೀರಾ ಅನ್ಸುತ್ತೆ ನಮಗೆ. ದಯವಿಟ್ಟು ಪೋಲ್ ಮಾಡಕ್ ಹೋಗ್ಬೇಡಿ, ವೇಸ್ಟ್ ಮಾಡ್ಕೊಂಬೇಡಿ. ಯೂಟ್ಯೂಬ್ ಅನ್ನೋದು ಸುಮ್ಮನೆ ಅಲ್ಲ. ನೀವು ಇಲ್ಲಿ ಯೂಟ್ಯೂಬಲ್ಲಿ ಇನ್ನೊಂದೇನು ಗೊತ್ತಾ, ಹಣೆಯಲ್ಲಿ ಬರ್ದಿರ್ಬೇಕು ಈ ಒಂದು US ಡಾಲರ್ನ ತಿನ್ಬೇಕು ಅಂತ, ಅದೃಷ್ಟ ಇರಬೇಕು, ಅವಾಗಲೇ ವ್ಯೂಸ್ಗಳೆಲ್ಲ ಬರೋದು. ಓಕೆನಾ? ಸುಮ್ಮನೆ ಎಲ್ಲರೂ ಯೂಟ್ಯೂಬರ್ಸ್ ಆಗಾಗ್ಬಿಟ್ರೆ ವ್ಯೂವರ್ಸ್ ಎಲ್ಲಿ ಹೋಗ್ಬೇಕು ಅಲ್ವಾ? ವ್ಯೂವರ್ಸ್ ಇದ್ರೆ ತಾನೇ ಯೂಟ್ಯೂಬರ್ಸ್ ಆಗೋದು ಅಂತ ಹೇಳ್ತಾ ವಿಡಿಯೋ ನಿಮಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ವ್ಯೂಸ್ ಕಡೆ ಗಮನ ಕೊಡಿ, ಲಾಂಗ್ ವಿಡಿಯೋ ಕಡೆ ಗಮನ ಕೊಡಿ. ನಿಮಗೆ ಅದ್ರ ಬಗ್ಗೆನೂ ಮಾಡ್ತೀನಿ. 1K subscribe 4000 watch hours ಹೇಗೆ ಕಂಪ್ಲೀಟ್ ಮಾಡೋದು ಅಂತ ಒಂದು ನೆಕ್ಸ್ಟ್ ವಿಡಿಯೋನೂ ಬರುತ್ತೆ, ಅದನ್ನ ನೆಕ್ಸ್ಟ್ ನೋಡಿ ನಿಮಗೆ ಅದ್ರ ಬಗ್ಗೆ ಎಲ್ಲ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಓಕೆ, ಆ ರೀತಿ ಮಾಡಿದ್ರೆ ನಿಮ್ಗೆ 1K subscribers 4000 watch hours complete ಮಾಡೋಕೆ ಈಸಿ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ನಿಮಗೆ ಏನು ಮಾಡೋಣ.
ಓಕೆ ಪಾಪ, ಹೋಪ್ ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ. ಇಷ್ಟ ಫ್ರೆಂಡ್ಸ್ ಇಷ್ಟ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಲ್ಸ್ ಮಾತು ಕನ್ನಡ ಹೋಲಿಸಿ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜಯ ಕರ್ನಾಟಕ, ಒಂದೇ ಮಾತ್ರ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.